Tent room ಗೀಮ್ ಸಿಗಲ್ಲ ಅಂತ ಮಾಡ್ರ ಟೆಂಟ್ ತೊಗೊಂಬಂದಾರ. ಫಸ್ಟ್ ಕ್ಲಾಸ್ ತಳಪದ ಹಾಕೊಂಡು ಟೆಂಟ್ ಹಾಕೊಂಡು ಶಿಸ್ತು ಮಾಡ್ಕೊಂಬಿಟ್ರ ಇಲ್ಲ ಆರಾಮಿಲ್ಲಿ.
डब्बे डब्बे
ಎಟ್ಕೊಂಡ್ರಿ ಎಟ್ಕೊಂಡು
सौ रुपए में कितना भी ले ले भैया, सीजन है सीजन।
ಎಟ್ಕೊಂಡ್ರಿ ಅಲ್ಲಿ ಹಾ ಹಾ
सौ रुपए में अगर दो लिया तो डेढ़ सौ रुपए में दीजिए। पानी इसमें भर के गंगा माता को घर को लेके जाना है।
ಈಗ ಪ್ರಯಾಗ್ರಾಜ್ ಬಂದಿದ್ದೆವು. ಪ್ರಯಾಗ್ರಾಜ್ ಬಂದು ಒಂದು ಅರ್ಧ ಗಂಟೆ ಪೌಣ್ ಗಂಟೆ ಆಯಿತು. ಒಂದು ಪಾರ್ಕಿಂಗ್ ಹುಡ್ಕಾಡ್ತೇವೆ, ಪಾರ್ಕಿಂಗ್ ಸಿಗಲ್ಲ, ಎಲ್ಲ ಕಡೆ ಫುಲ್ ಅದ. ಅದಕ್ಕೆ ಇಲ್ಲೊಂದು ಪ್ರೈವೇಟ್ ಪಾರ್ಕಿಂಗ್ ಅದ, ಅಲ್ಲಿ ಬಂದಿದ್ದೆವು ಸಂಗಮಲ್ಲಿ. ಪೂರ ಸಂಗಮಲ್ಲಿ ಪೂರ ಬಿಡ್ಲಾಗ್ಯಾರ. ಅದಕ್ಕೆ ಮಾತ್ರ ಫುಲ್ ಸಿಟಿದಾಗ ಎಲ್ಲ ಕಡೆ ಮಿಲ್ಟ್ರಿ ಪೊಲೀಸ್ ಫುಲ್ ಟೈಟ್ ಅದ ಪ್ರಯಾಗ್ರಾಜ್ದಾಗ. ನಡ್ರಿ ಪಾರ್ಕಿಂಗ್ ಒಂದು ಮಾಡಿ ಸೀದಾ ಸಂಗಮಕ್ಕೆ ಹೋಗಿ ಜಳಕ ಮಾಡ್ಬೇಕು. ಆರು ಕಿಲೋ ಮಕ್ಕಳು ನಾಗು ಏ ನಾಗು ಕೊಟ್ರ ಅವ್ರು.
ಹ್ಮ್
ಸೊ ನಿನ್ನೆ ಹರ ಎಂಟುನೂರ ಐವತ್ತು ಕಿಲೋಮೀಟ್ರ್ ಉಜ್ಜಯಿನಿಂದ ಇಲ್ಲಿ ಬಂದಿದ್ದು ಸೀದಾ ನಾವು. ಅದಕ್ಕೆ ಎಂಟುನೂರ ಐವತ್ತು ಕಿಲೋಮೀಟ್ರ್ ಬಂದಿದ್ದು. ರಾತ್ರಿ ಭಾಗನ ಬಂದಿದ್ದು ಕರೆಕ್ಟ್ ಅದೆಲ್ಲ ಟೈಮ್ ಗೀಮ್ ರೀಚ್ ಆಗಿದ್ದು, ಎಲ್ಲ ಕರೆಕ್ಟ್ ಟೈಮ್ ಬಂದಿದ್ದು. ಬಟ್ ಪಾರ್ಕಿಂಗ್ ಒಂದು ಸಿಗಲ್ಲ ಇದೆ ಅಲ್ಲಿ. ಪಾರ್ಕಿಂಗ್ ಸಿಕ್ಕ ಜಳಕ ಮಾಡಿ ಇಂಥ ಥಂಡ್ಯಾಗ ತಣ್ಣೀರು ತಗೋತಿರಲ್ರಿ.
ಫಾಗ ನೋಡಿದ್ರ ಒಂದು ಗಾಡಿ ಕಾಣಲಾಗ್ಯದ. ಎಲ್ಲಿ ಗಾಡಿ ಗಾಡಿ ಗುದ್ಕೋತಾವೇನೋ ಇವ್ರು, ಎಲ್ಲಿ ಗಾಡಿ ನಡೆಸ ಯಾರಿಗ ಟಚ್ ಮಾಡ್ತಾರೇನೋ. ನಿದ್ದೆ ಮಾಡಿಲ್ಲ ನಾವು, ನಿದ್ದೆನೇ ಮಾಡಿಲ್ಲ ನಾವು. ಅಂಥದ್ರಾಗ ಬಂದು ಮುಂಜಾನೆ ಏಳು ಗಂಟೆಗೆ ಬಂದು ತಣ್ಣೀರ್ ಜಳಕ ಮಾಡಕ್ಕಂದ್ರ ಇಲ್ಲಿಗೆ ಬಂದ್ಬಿಟ್ಟದ.
ಫುಲ್ ಎಲ್ಲಿ ನೋಡ್ತೀವಿ ಅಲ್ಲಿ ಮಂದಿನೇ ಮಂದಿ, ಮಂದಿನೇ ಮಂದಿ, ಮಂದಿ ಮಂದಿ. ಬರ್ರಿ ನಾವು ಸಾಲ್ ನಿಮ್ಮ ಸಂಗಮಕ್ಕೂ ತೋರಿಸ್ತೀನಿ ಬರ್ರಿ, ಸಂಗಮದ ಹೆಂಗದ ಮಂದಿ ಅಂತೇಳಿ. ಸೊ ಅಂತೂ ಪಾರ್ಕಿಂಗ್ ಸಿಕ್ತು. ಪಾರ್ಕಿಂಗ್ ಪ್ರೈವೇಟ್ ಪಾರ್ಕಿಂಗ್ದಾಗ ಬಂದೆವು. ಅಲ್ಲಿ ಒಂದು ಸಂಬಾರ್ ದೇಡ್ಸೆ ಕೊಟ್ಟು ಶಿಸ್ತು ಮಾಡಿದ್ರು.
ಇಲ್ಲಿ ಎಲ್ಲ ಎಲ್ಲ ವ್ಯವಸ್ಥೆ ಮಾಡ್ದ ಅಳ್ಳಾಡ್ಕೋತ ಬರವ ಹಿಂದ.
ಪಾರ್ಕಿಂಗ್ ಮಾಡಿದ್ರು.
ಬ್ಯಾಗ್ ತೊಗೊಂಡೆ ನಡಿ ಪೂರಾ ಮತ್ತೆ
ಮತ್ತು ಬ್ಯಾಗ್ ಒಟ್ಟು ಒಟ್ಟು ಮೀ
ಮತ್ತೆ ಹ್ಯಾಂಗ ಯಾರು ಸಿಂಗ್ ಸಿಂಗಲ್ ಬಟ್ಟಿ ಯಾರ ಬ್ಯಾಗ್ನಾಗ ತೆಗಿತೀರಿ?
ಹಾಂ ಹಾಂ ರೈಟ್ ಹಾಂ ಇಲ್ಲ ಇಲ್ಲ ಕರೆಕ್ಟ್ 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 ಮತ್ತೆ ಹೇಳಿದ್ ಕರೆಕ್ಟ್. ಒಂದು ಹೊಸ ಬ್ಯಾಗ್. ಆಗ ನಾವು ಬಂದೆ ನಾವು ಬಂದೆ ನಾವು ಬಂದೇವ.
ಅಣ್ಣ ನಿನ್ ಕಾಲ್ ಕೊಡು. ಅವ್ ಅವ್ನ ಅವನ್ ಬೋಸಡ ಇಡ್ ದೊಡ್ಡ ದೊಡ್ಡ ಬ್ಯಾಗ ಹೊತ್ಕೊಂಡೋಗಮ್ಮಲ್ಲಿ.
ಅಲ್ಲಣ್ಣ ಈಗ ನಿಂದ್ರಗ
ಯಾವ ಅಣ್ಣ ನಿಂದು ಒಂದೊಂದ್ ಜೋಡ್ ಬಟ್ಟೆ ತಗೋ, ಒಬ್ಬೊಬ್ರು ತೆಗೆದು ಒಂದೊಂದ್ ಜೋಡ್ ಬಟ್ಟೆ ತಗೋ.
ಈ ತರ
ಹೋಯ್ತು ಬಟ್ಟಿ
ಬಳ್ಳ ಹಿಡ್ಕೊಂಡು ಹೋಗಮ್ಮ,
ಈ ತರ ಆ
ಆರಾರ್ ಜೋಡ್ ಬಟ್ಟೆ ಹೊತ್ಕೊಂಡು ಹೋಗ.
ಸಿಟಿ ಹೋದ್ರ ಏನು ನೋಡ್ರಪ್ಪ, ನಮ್ ತಿರಿ ಮತ್ತೆ ಹೊಸ ಬ್ಯಾಗ್ ಬ್ಯಾಗ್ ಹಿಂದಿಂದವ ಬ್ಯಾಗ್ ಸಂಗಮಕ
ಸಮೀಪ ಅದ ಏನು ಇಲ್ಲಿ? ಬಂದ್ರೆ ಸಮೀಪ ಆಗ್ತದ ಏನ್ ಬ್ಯಾಗ್?
ಯಾವ್ದಾರ ಬ್ಯಾಗ್ ಇರ್ಬೇಕಲ್ಲ ಅಣ್ಣ, ಹ್ಯಾಂಗ್ ಇಡ್ತೀರೋ ನೀವು?
ಅಪ್ಪ
ಹೈರಾಣದ ಬಾಳ ನೀವು ತಗೋತ
ಈಗ ಒಬ್ರು ಈಗ ನಂದೇ ಬ್ಯಾಗ್ ಖಾಲಿ ಮಾಡ್ರಿ, ಬಟ್ಟೆ ತೆಗ್ದು ನಮ್ಮ ನನ್ ಬ್ಯಾಗ್ನ ಹೊಸ
ನೋಡ್ರಿ, ಯಾವ್ದಾರ ಒಂದೊಂದು ಖಾಲಿ ಮಾಡಿ ಹೊಳ್ ಒಂದು
ಅಂದ್ರ ಅವಲ್ರಿ ಲೆಕ್ಕಕ್ಕೆ ಇಲ್ಲ ಒಂದು
ಮಂದಿ ಹಾಕೊಂಡ್ ಹೋಗೋಣ. ಅದು ಹುಚ್ಚದ ಬಿಡು, ಅದು ಸುಮ್ಮ ಲಗ್ನ
ಹ್ಞೂ ನಾವು ಹಚ್ಚಿದ್ದೆವು.
ಹುಚ್ಚಿಲ್ಲ, ಶಾಣ
ಅದು ಸುಮ್
ಹ್ಞೂ ಈಗ ಹಾಂ ಆಯ್ತು ನಾವು ಹಚ್ಚಿದ್ದೆ.
ಶಾಣ ಇಲ್ಲ, ಸುಮ್ಮ ದಿಮಾಕ್ ಬಂದು ಮಾಡೋದು ಹೋಗೋದು. ಹ್ಯಾಂಗ್ ತಿರ್ಗಾಡಿದ ನೀನ?
ಹಾಂ ಹೌದೌದು, ದಿನ ಪ್ರಯಾಣ ಬರೋ ನಮ್ ದಿನ ಇಲ್ಲೇ ಮಾಡ
ಎಲ್ಲ ವ್ಯವಸ್ಥೆ ಗೊತ್ತಿರ್ಬೇಕು.
ಒಂದ್ ಕೆಲಸ ಮಾಡಿ, ಈಗ ಒಂದು ಬ್ಯಾಗ್ ಖಾಲಿ ಮಾಡಮ್ ಯಾರ್ದಾರ ನಂದೇ ಮಾಡ್ರಿ ಆಯ್ತಾ, ನಿಮ್ದು ಯಾರ್ದು ಮಾಡ್ಬೇಡ್ರಿ.
ಇಲ್ಲ ದಿನ ಇಲ್ಲೇ ಮುಗಿದ್ರ ಪ್ರಯಾಣ.
ನಿನ್ನ ಮಾರ ಇವಂದೇ ಬ್ಯಾಗ್. ಹಾ, ಅದೇ ನೀಟ್ನೋ ಕಾಣ್ರ, ಸ್ಟ್ಯಾಂಡರ್ಡ್ ನೋ ಕಾಣತ್ತ.
ಏಯ್ ಸಾಮಾನ್ಯ ಒಂದು ಅದ ಮತ್ತೆ ಹೊಟ್ಟೆಲ್ಲ ಹೊಸು ಇಡಲ್ಲ, ಹೊಸ ಮುಂದೆ ಇಡಲ್ಲ, ಹೊಸ ಮುಂದೆ ಹೊಡಿಯಲ್ಲ ಹೊಟ್ಟೆ ಇದ್ರಾಗ.
ಏ ಅವು ಹೊರಗಿಡಮಲ್ಲ ಬಟ್ಟಿ. ಏ ಒಂದೊಂದ್ ಜೋಡಿ ಇಡಲ್ಲ.
ಇಡಲ್ಲ, ಇಡಲ್ಲ, ಇಡಲ್ಲ.
ಏನ್ ಚೂತೆ ಮಾಡ್ತೇನೆ ನಮಗ್ ನೀ?
ಹಾ
ಅಲ್ರಿ ಶ್ರೀಕಾಂತ,
ಇಲ್ಲಿ ಪಾರ್ಕಿಂಗ್ ಮಾಡಿ ಎಲ್ಲ ಲಗೇಜ್ ಒಂದೇ ಬ್ಯಾಗ್ನಾಗ ವಸ್ತು ಮಂದಿ ಬಟ್ಟಿ ಗಿಟ್ಟಿ ಹಾಕೊಂಡು ನಡೀವಿ. ಈಗ ಅಲ್ಲಿ ಸ್ನಾನ ಮಾಡೋಕತ್ತಾಳೆ. ಇಲ್ಲಿ ಒಂದು ಪ್ರೈವೇಟ್ ಯಾವುದೋ ಒಂದು ಪಾರ್ಕಿಂಗ್ ಇತ್ತು, ಪ್ರೈವೇಟ್ ಇತ್ತದು ಬಿಲ್ಡಿಂಗ. ಸೊ ನಾವು ಇಲ್ಲಿ ರೊಕ್ಕ ಕೊಟ್ಟು ಹಂಗೆ ಮಾಡಿ ಪಾರ್ಕಿಂಗ್ ಮಾಡಿದೆವು. ಫಸ್ಟ್ ಟೈಮ್ ಏಳುವರೆಗೆ ಅಂದ್ರೆ ಫುಲ್ ಫಾಗ್ ಅದಾವ ಪೂರಾ.
ಆಗ್ಬಿಡು, ನೀ ಹೆಂಗ್ ಮೈ ತೋಕತ್ತ ಅದು ನೋಡು ಪೈಲಿ.
ಇಲ್ಲ ಥನ ಅದೆಲ್ಲ ಇಂಥ ಥಂಡಿ ಇಂಥ ಫಾಗದ ಸಂಗಮದಾಗ ತಣ್ಣೀದಾಗ ಮೈ ತಗೋಬೇಕತ್ತ. ನನ್ನ ಜೀವನದಾಗ ಫಸ್ಟ್ ಟೈಮ್ ತಗೊಳ್ಳೋದಿರ್ಬೇಕು ತಕೊಂಡ್ರು. ಹಂಗಂದ್ರೆ ಈ ಕೈಗ ಕೈ ಹಾಕೊಂಬೋದು ವರ್ಷೋದು ಮೈಗೆ ಹಿಂಗ ಈ ವರ್ಷ ಈ ವರ್ಷೋದು ಮೈ ಹಾಕೋದ್ರೆ ಎಟ್ಲಿಲ್ಲ, ಈ ಕೈ ಹಾಕೋದು ವರ್ಷೋದು ಅಟ್ಟೆ ಮಾಡೋದು ನೋಡ್ರಪ್ಪ. ಹಂಗಂಗ ಫುಲ್ ಎಲ್ಲಿ ಬೇಕಲ್ಲಿ ಪೊಲೀಸರು, ಎಲ್ಲಿ ಬೇಕಲ್ಲಿ ಮಿಲ್ಟ್ರಿ, ಫುಲ್ ಚೆಕ್ ಪೋಸ್ಟ್ಗಳು, ಈ ಥರ ಕ್ಲೀನ್ ಫುಲ್ ಎಲ್ಲ ಗಾಡಿಗಳು ಎಲ್ಲಿ ತಿರುಗಾಡ್ಬೇಕು, ನಡ್ಕೋ ತಿರುಗಾಡ್ಬೇಕು. ಎಲ್ಲಿ ತಿರುಗಾಡ್ರು ಹತ್ತತ್ತು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ತಿರುಗಾಡ್ರು ನಡ್ಕೋ ತಿರುಗಾಡ್ದ ಪೂರ. ಆಹಾ ಫುಲ್ ಆಗ ಇಲ್ಲೇ ಇಷ್ಟು ಮಂದಿ ಅಂದ್ರೆ ಸಂಗಮದಲ್ಲಿ ಎಷ್ಟು ಇರ್ಲಿಕ್ಕಿಲ್ಲ ಮಂದಿ. ಹಾಂ, ಅಲ್ಲೂ ಹೆವಿ ಬಕ್ಕು ಬಕ್ಕು ಮಂದಿ ಇರ್ತಿರ್ಬೋದು ಅಲ್ಲೂ. ಈಗ ಕಿಲ್ ನೋಡ್ರಿ ಮಂದಿ, ಸುಮ್ ಮಂದಿ ನಲ್ವತ್ತು ಕೋಟಿ ತರ ಫುಲ್ ಎಲ್ಲಿ ತನ ನೋಡ್ರಿ ಪೂರಾ ಈ ತರ ಮಂದಿ ಅದ. ಇಂಥ ಮಂದಿ ಇಷ್ಟು ಕ್ರೌಡ್ದಾಗ ಶಿವ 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 ಫುಲ್ ಮಹಾಕುಂಭ ಎರಡ್ ಸಾವಿರ ಇಪ್ಪತ್ತೈದು ನೋಡ್ರಿ ಮಂದ್ ನೋಡ್ರಿ ಮಂದ್ ನೋಡ್ರಿ ಎಷ್ಟು ಫುಲ್ ಅದ ಇಲ್ಲಿ. ಓ ಜೈ ಶ್ರೀರಾಮ್. ಇಲ್ಲಿ ಎಲ್ಲಿ ನೋಡ್ರಿ ಎಷ್ಟ ಪಬ್ಲಿಕ್. ಅಲ್ಲಿಂದ ಬಂದು ಫುಲ್ ಹಿಂದೆ ಅಂದ್ರಲ್ಲ ಅಷ್ಟ್ ಮಂದಿ. ಆ ಮಂದಿ ಬಂದು ಒಮ್ಮೆ ಇಲ್ಲಿ ಶೆಲಿ ಏನ್ ಸಿಡಿ ಅದ ಏನೋ ಮತ್ತೆ ಹೇಳದಲ್ಲಿ ಸಿಡಿಲ್ ಮತ್ತೆ ಹೊಟ್ಟೆ ಟೇಕ್ ಅದಾನ. ಹಾ ಸೊ ಇಲ್ಲಿ ಇಷ್ಟು ಕ್ರೌಡ್ ಅದ ಈ ಸಲ ಕುಂಭಮೇಳಕ್ಕ. ಫಸ್ಟ್ ಟೈಮ್ ಒಂದು ಕುಂಭಮೇಳಕ್ಕೆ ಹೊಂಟಿದ್ದ ಅಂದ್ರ ಇವತ್ತೇ ಬಟ್ ಇಷ್ಟು ಜನ ಅಂತ ನೋಡಿದೆ ನೋಡು. ಬಟ್ ಹೆವಿ ಜನ ಮಾತ್ರ ಜಬರ್ದಸ್ತ್ ಅದ ಇಲ್ಲಿ ಪೂರಾ. ಇದು ಆಕ್ಚುಲಿ ಈ ಕುಂಭ ಮಹಾಕುಂಭಮೇಳ ಅಂದಲ್ಲ, ಒಂದು ನೂರ ನಲವತ್ನಾಲ್ಕು ವರ್ಷಿಗೊಮ್ಮ ಮಾಡ್ತಾರಂತಿ ಮಹಾಕುಂಭಮೇಳ. ಸೊ ಒಂದು ಪೂರ್ತಿ ಕುಂಭಮೇಳ, ಒಂದು ಅರ್ಧ ಕುಂಭ ಅರ್ಧ ಕುಂಭಮೇಳ ಅನ್ನೋದು ಆರು ವರ್ಷಿಗೊಮ್ಮೆ ಬರ್ತದ, ಕುಂಭಮೇಳ ಅನ್ನೋದು ಹನ್ನೆರಡು ವರ್ಷಿಗೊಮ್ಮೆ ಬರ್ತದ. ಈ ಮಹಾಕುಂಭಮೇಳ ಅನ್ನೋದು ಒಂದು ನೂರ ನಲವತ್ನಾಲ್ಕು ವರ್ಷಿಗೊಮ್ಮೆ ಆಗ್ತದ. ಸೊ ಈ ಒಂದು ನೂರ ನಲವತ್ನಾಲ್ಕು ವರ್ಷ ಈ ಜನ್ಮದಾಗ ನಾವಿದ್ದಾಗ ಬಂದ ಅಂತೇಳಿ ಸೊ ಬರಂಥದೊಂದು ಟೈಮ್ ಆಯ್ತು ಬಂದಿದ್ದೆವು. ಸೊ ಅದಕ್ಕೆ ನೋಡೋದು ಒಂದು ಅದೃಷ್ಟ ಈ ವರ್ಷ ಅಂತ ಈ ನಮ್ಮ ಜನ್ಮ ಅನ್ಕೋಬೇಕು. ನೋಡ್ರಿ ಇದು ನಿಮ್ಗೆ ತೋರಿಸ್ತೀನಿ ಮಹಾಕುಂಭಮೇಳ ಹೆಂಗ ಅಂತೇಳಿ ಏನ್ ಸುದ್ದಿ. ಬರ್ರಿ.
ನೋಡ್ರಿ ಅಲ್ಲಿ ನೋಡಿ ಕಾಣತ್ತಲ್ಲ ಜನ ಫುಲ್ ಇಲ್ಲಿ ಟೇಕದ ಹೊಡ್ಡ ಪೂರ್ತಿ ಹೆಂಗ್ ಕಾಣಂದ್ರ ರೋಡ್ ಕಾಣಿಸಲ್ಲ, ಪೂರ ಜನನೇ ಜಾಸ್ತಿ ಕಾಣತ್ತ ಇಲ್ಲಿ. ಪೂರ ಆ ನಮ್ಮ ಮಂದಿರ ಇಲ್ಲಿ ಬಡೇ ಹನುಮಾನ ಮಂದಿರ, ಅದು ಭಾರಿ ಹನುಮಾನ್ ದೇವ್ರ ಮಂದಿರ ಅದನ್ನು ನೋಡ್ರಿ. ಯಾವ್ದು ಕಾಚಪ್ಪ ಕಾಚಪ್ಪ ದ್ವಾರ ಅಂತೇಳಿ ಏನ್ ಕಾಣ್ತದ ಅಲ್ಲಿ ಬರ್ದಲ್ಲಿ ಕಾಚಪ್ಪ ದ್ವಾರ ಅಂತೇಳಿ. ಫುಲ್ ಮುತ್ಯ ಸಾವಕಾಸಪ್ಪ ಮುಂದೆ ನಿಂದರು
ಇದೆ ಇದು
ಈ ಕಡೆ ಈ ಕಡೆ ಬರ್ರಿ. ಯಾಕಂದ್ರೆ ಇಲ್ಲಿ ಎಮರ್ಜೆನ್ಸಿ ಇರ್ತಾವ ಅಂತೇಳಿ ಆಂಬುಲೆನ್ಸ್ ಹಾಕ್ಯಾರ, ಟವರ್ ಹಾಕ್ಯಾರ, ನೆಟ್ವರ್ಕ್ ಹಾಕ್ಯಾರ, ಎಮರ್ಜೆನ್ಸಿ ಎಲ್ಲ ರೆಡಿ ಮಾಡ್ಕೊಂಡ್ರ ಇಲ್ಲಿ. ಸೊ ಇಲ್ಲಿ ನೋಡ್ರಿ ಪೂರಾ ಇದು ಇದೊಂತರ ಟಾಯ್ಲೆಟ್ ಬಾತ್ರೂಮ್ ಮಾಡ್ಯಾರ. ಇದೊಂತರಗಳು ಫುಲ್ ಅಲ್ಲಿ ಇಲ್ಲಿ ನಳ ಮಾಡ್ಯಾರ, ನಳಗಳು ಫಿಕ್ಸ್ ಮಾಡ್ಯಾರ, ನೀರಿನ ವ್ಯವಸ್ಥೆ ಮಾಡ್ಯಾರ. ಯಾಕಂದ್ರೆ ಇಷ್ಟು ಜನಕ್ಕೆಲ್ಲ ವ್ಯವಸ್ಥೆ ಮಾಡ್ಬೇಕಂದ್ರೂ ಕ ಮುಷ್ಕಿಲಿ ಆತ ಅಂದ್ರೂ ಇಟ್ಟಿರ್ತ ಮಾಡ್ಯಾರ ಅಂದ್ರ ಗುಣನೇ ಬೆಸ್ಟ್ ಅವರು. ಯಾಕಂದ್ರೆ ಕೋಟ್ಯಾನಗಟ್ಲೆ ಜನ ಬರ್ತಾವ ಅಂದ್ರ ಸುಮ್ಮನೆ ಇಲ್ಲಿ ಅಲ್ಲಿ ತಿರ್ಗಾಡಕತ್ತೆ ಮ್ಯಾಟ್ ಹಾಕ್ಯಾರ ಅವರು, ತಿರ್ಗಾಡಕ್ ಹೋಲ್ ಅಂತೇಳಿ. ಇಲ್ಲಿ ನದಿ ಇಲ್ಲ ನಾ ಮುಂದೆ ಒಳಗದ ನದಿ ಎಲ್ಲಿ ಅದ?
ಅದ್ರೆ
ಆ ಬ್ರಿಡ್ಜ್ ಮಾಡ್ರಲ್ಲ ಬ್ರಿಡ್ಜ್, ಆ ಬ್ರಿಡ್ಜ್ ಮ್ಯಾಗ ಮಾಡ್ರಿ ತಿರ್ಗಾಡಕೋತು.
ಅವು ಬ್ರಿಡ್ಜ್ ಆ ಕಡ ಇಲ್ಲೇ ಅದ ಅದ್ರೆ
ಅದೇ ಅದೇ ಬ್ರಿಡ್ಜ್, ಅದೇ ಬ್ರಿಡ್ಜ್ ಅದು.
ಬಿಡಲಾಗ್ಯಾರಲ್ಲ, ಇಲ್ಲಾಂದ್ರ ಮಂದಿ ಎಲ್ಲ ಏ ಇದು ಬ್ರಿಡ್ಜ್ ಅಲ್ಲಿ ಬಿಟ್ಟಿಲ್ಲ, ವಾಪಸ್ ಬಂದಿಲ್ಲ, ಹೊಳಸ್ಕೊಂಡು ಹೋಗುದು.
ಇಲ್ಲ ನೋಡ್ರಿ ಸಿಗಲ್ ಟೆಂಟ್ ರೂಮ್ ಗಿಮ್ ಸಿಗಲ್ಲ ಅಂತ ಮಾಡ್ರ ಟೆಂಟ್ ತೊಗೊಂಬಂದಾರ. ಫಸ್ಟ್ ಕ್ಲಾಸ್ ತಳಪದಾರ ಹಾಕೊಂಡು ಟೆಂಟ್ ಹಾಕೊಂಡು ಶಿಸ್ತು ಮಾಡ್ಕೊಂಬಿಟ್ರ ಇಲ್ಲ ಆರಾಮಿಲ್ಲಿ. ಚಲೋ ಫಸ್ಟ್ ಕ್ಲಾಸ್ ಭಾರಿನೇ ಮಾಡ್ರ ನೀವ ಅಂತ.
ಅದು ಹೆಂಗ ಮ್ಯಾಲಿಂದ ಏನೋ ಬಿದ್ದಾರ ಅಂತಂದ
ಇವ್ರು ಇವ್ರ
ಮಂದಿ ಪಬ್ಲಿಕ್ ರಶ ಪಬ್ಲಿಕ್ ಫುಲ್ ನ್ಯೂಸ್ ಚಾನಲ್ದವ್ರು ಲೈವ್ ಏಟಂಗ್ ಕಾಣ್ತಾರ ಇವರು. ಸೊ ಅಲ್ಲೊಂದು ಸೆಂಟ್ರ್ ಕ್ಯಾಮರಾ ಬಿಟ್ರ ಇಲ್ಲಿಗ ಅವ್ರ ಸಲಂದ.
ಏ ಪ್ರಯಾಗ
ಏಯ್ ಶ್ರೀರಾಮ್ ಹಾ ರೀ, ಹಾ ಇಲ್ಲೇ ಅಂದ್ರಿ ಹೊಂಟ್ರಲ್ಲ ಇವ್ರು ಎಷ್ಟು ಕರ್ದಿದ ಪೂರ ಹೇಳ್ಬೇಕಂದ್ರ ಫುಲ್ ಒಬ್ಬರು ಕಕೊಂಡು ಒತ್ತ ಒತ್ತಡದಂಗ ಇಷ್ಟು ಮಂದಿಯಾಗ.
ಇಲ್ಲೇ ಮಿಸ್ ಆಯ್ತು ನೋಡ. ಏ ಇಲ್ಲ ಇಲ್ಲ
ಹಾ ಫ್ರೀದಾ ಫುಲ್ ಎಷ್ಟು ಜನ ಮಿಸ್ ಆದ್ರ ಒಬ್ರಿಗೊಬ್ರು ಸಿಗ್ಲಾರ್ದಂಗ ಫೋನ್ ಇಲ್ಲ ಅಂದ್ರ ಇಲ್ಲಿ ಪೂರಾ ವಾಕಿಂಗ್ ತಮಾಷೆ ವಾಕಿಂಗ್ ಮಾಡ್ದಂಗ ಆಯ್ತು ಫುಲ್. ಅಲ್ಲ ಸ್ನಾನ ಮಾಡಲೇ ಮಾಡ್ರ ಅಂತ ಹುಲ್ಲು ಹಾಕ್ಯಾರ. ಸೊ ಇಲ್ಲಿ ಮಣ್ಣು ಹತ್ತಬಾರ್ದು ಅಂತ ಹೇಳಿ ಮಾಡ್ರ ಹುಲ್ಲು ಹಾಕಿ ಕೊಟ್ರ ಇದು. ಯಾಕಂದ್ರ ಹಿಂಗ ಉಸುಕ್ ಹತ್ತಲ್ಲ ಅಂದ್ರ ಪೂರ ಮೈಯಲ್ಲ ಅಂತೇಳಿ ಕೆಳಗೋಮಿ.
रमाकांत मुखिया मुंबई
ಸೊ ಇದು ನೋಡ್ರಿ ತ್ರಿವೇಣಿ ಸಂಗಮ ಆಗೋದು.
मुखिया एक नंबर टावर पे आ जाइए। रमाकांत मुखिया मुंबई साकिनाका से आए हुए टावर नंबर एक पे आ जाइए।
ಯಾರ ಮಿಸ್ ಆದ್ ಮಿಸ್ ಆದವ್ರು ಹಂಗೆ ಕರ್ಲಿತ್ತಾರ, ಎಲ್ಲ ಮಿಸ್ ಆಗ್ಯಾರ ಅಂತೇಳಿ ಅವ್ರಿಗೆಲ್ಲ ಹಂಗೆ ಹುಡುಕ ಹುಡುಕ ಕರ್ಲಿತ್ತಾರ. ಸೊ ಇಂಥವು ಇಲ್ಲಿ ಏನ್ ಇಂಥ ಪರಿ ರಸ್ ಅದ, ಗರ್ದಿ ಗರ್ದಿ ಎಲ್ಲವ
ಎಲ್ಲಿ ಹೋದಾನಪ್ಪ?
ಡಬ್ಬಿ ಡಬ್ಬಿ ಡಬ್ಬಿ.
ಎಟ್ಕೊಂಡ್ರಿ ಎಟ್ಕೊಂಡು ಎಟ್ಕೊಂಡ್ರಿ ನೀವು ಅಲ್ಲಿ ಎಟ್ಕೊಂಡ್ರಿ ನೀವು ಅಲ್ಲಿ?
सौ रुपए में कितना भी लेंगे भैया, सीजन है सीजन।
ಹಾ ಹಾ
सौ रुपए में अगर दो लिए तो डेढ़ सौ रुपए में दीजिए।
ಡಬ್ಬ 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 ಡಬ್ಬ.
बाटा लेना बोले तो बाटा पे मिलेगा।
ಆ ಕಿತ್ನಾ ಸೌ ರೂಪಾಯಿ.
ये दस रुपए। पानी इसमें भर के गंगा माता को घर को लेके जाना है, उधर घर में नहाना है।
ಎಲ್ಲ ಆತ್ರಿ ಮಾರೋ ಡಬ್ಬಿ
सौ रुपए,
ಮಾಡೋದ ನೋಡ್ರಿ ಫುಲ್ ಹೆಂಗದ ಪಬ್ಲಿಕ್ ಫುಲ್ ನದಿ ದಂಡಿ
सौ रुपए, सौ रुपए भैया।
ಈ ತನ ಮಂದಿ ಪೂರ. ಸೊ ಇಲ್ಲಿ ನಮ್ದು ಆಸ್ ನಾವು ಪಾಟ್ನೆ ಜಳಕಮ್ಮ ಬರಂದ್ ಒತ್ತು ಮುಳುಗದ್ ಬಂದರತ್ತು ಪಾಟ್ನೆ ಎಲ್ಲಿ ಹಾಸರಪ್ಪ ಹಾಸ್ ಪಾಟ್ನೆ ಹಾಸು ಇಂಥ ಮಂದ್ಯಾಗ ಈಗ ಜಳಕ ಮಾಡಿ ತಣ್ಣಗೆ ಇಟ್ಟು ಥಂಡಿದಾಗ ಶಿವ. ಸೊ ಈಗ ಹೋಗಿ ಜಳಕ ಗಿಳಕ ಮಾಡಿ ಬಂದೆವು ಸಂಘ ಪರ್ ಹೋಗತ್ತನ ಅಷ್ಟು ಚಳಿ ಬಿಟ್ಟು. ಸೊ ಆಮ್ಯಾಗ ಏನ್ ಚಳಿ ಅನ್ಸಲ್ಲ, ಜಳಕ ಮಾಡ್ಬೇಕು ಫುಲ್ ಅಂತಾರೆ. ಈಗಂತ ಚಳಿನೇ ಅನ್ಸಲ್ಲ. ಯಾವ ಜಳಕ ಮಾಡಿದ ಮೊದಲು ತನಾಗ ಅಂತೈತಿ ಪೂರಾ. ಒಳಗೆ ಹೋಗಿ ನೀರಾಗ ಮುಣುಗ್ತೇವು, ಮುಣಗ ಟೈಮಿಗೆ ಇಟ್ಟು ತ್ರಾಸ ಆಗಿತ್ತು ಅಂತೀನಿ ಕೇಳತ್ತೀನಿ. ಮುಣುಗ್ ಎದ್ದು ಬರೋ ಫುಲ್ ಚಳಿ ಹೋಯ್ತು. ಚಳಿ ಆಗಿದಿಲ್ರಿ? ಹಾ ಹೋಗೋ ಟೈಮಿಗೆ ಫುಲ್ ನಡಗತ್ತಿರು ಹ್ಯಾಂಗ ಅಂತೇಳಿ. ಸೊ ಈಗ ಫುಲ್ ಚಳಿ ಹೋಯ್ತು ಪೂರಾ. ಹಿಂಗ ನಡ್ರಿ ಶಿಸ್ತು ಸ್ವಲ್ಪ ಹೊಟ್ಟಿಗೆ ಏನ್ರ ಹಾಕಿ ಇವತ್ತೊಂದು ಮಹಾಕುಂಭ ಬಂದು ಜಳಕ ಮಾಡ್ದ ಒಂಥರ ಪುಣ್ಯಕ್ಷೇತ್ರ ಅಂತ ಒಂಥರ ಖುಷಿನೂ ಅನಿಸ್ತು, ಹಂಗೆ ನೆಮ್ಮದಿನೂ ಅನಿಸ್ತು. ಸೊ ನಮ್ಮ ಮುತ್ಯಾರ ಸೀನು ಮುತ್ಯಾರ ಆಶೀರ್ವಾದದಿಂದ ಬಂದು ದರ್ಶನ ಮಾಡ್ಕೊಂಡು ಬಂದಿ ನೋಡ್ರಿ ಇಲ್ಲಿ ಹಂಗೆ ಈಗ ಎಷ್ಟು ಜನ ಅಲ್ಲಿ ಪೊಲೀಸರಾಗಿದ್ದು ಇದು ಪೊಲೀಸರು ಪ್ರತಿಯೊಂದು ತವಲ್ನು ಪೊಲೀಸರು ಇಲ್ಲಿ ಎಲ್ಲಾ ಕಂಬಗಳನ್ನೂ ಒಬ್ಬ ಚೆಕಿಂಗ್ ಮಾಡ್ಬೇಕು. ಯಾಕಂದ್ರೆ ಸುಮ್ಮನೆ ಎಮರ್ಜೆನ್ಸಿ ಏನಿದ್ರು ಎಲ್ಲಾ ಕಡೆ ಪೊಲೀಸರು. ಅಲ್ಲಿ ನೀರಿನ ದಂಡಿಗೂ ಪೊಲೀಸರು, ನೀರಾಗನು ಪೊಲೀಸರು, ಇಲ್ಲಿ ಪೊಲೀಸು. ಇಲ್ಲಿ ನೋಡ್ರಿ ಅಲ್ಲಿ ಕುದುರೆ ಮ್ಯಾಗ ಪೂರ್ತಿ ಪೊಲೀಸ್ ನೋಡ್ರಿ. ಲೈಟಿಂಗ್ ಗೀಟಿಂಗ್ ಹ್ಯಾಂಗ ಮಾಡ್ರ ನೋಡ್ರಿ ಫುಲ್ ಎಲ್ಲಾ ಕಂಬಗಳೆಲ್ಲ ಟೆಂಪ್ರರಿ ಹಾಕಿ ಇವಿನ ಕಂಬ ಈಗ ಇದು ಸಲ ಅಂತ ರೆಡಿ ಮಾಡಿ ಕಂಬಗಳು ಇವೆಲ್ಲ. ಇದು ಓಪನ್ ಸ್ಪೇಸ್ ಆಕ್ಚುಲಿ. ನಮ್ಮ ಆನಂದ ಜಳಕ ಮಾಡಕ್ ಹೋಗಿದ ಆಫೀಸ್ ಬರ್ಬೇಕಾದ್ರ ದಾರಿ ಕಳ್ಕೊಂಡನ ಯಾಕಡೋ ಮಿಸ್ ಆಗ್ಯದ. ನಾವು ಇದ್ದಿದ್ದು ಕಂಬದ ಬಲ್ಲಿ ಆಕ್ಚುಲಿ ಇಲ್ಲಿ ಕನ್ಫ್ಯೂಸ್ ಆತನು. ಯಾಕಂದ್ರ ಎಲ್ಲಿ ಯಾರು ಏನು ಪ್ಲೇಸ್ ಓಪನ್ ಪ್ಲೇಸ್ ಇಲ್ಲ, ಮಂದಿ ಇರ್ತದ ಗೊತ್ತನಾಗಲ್ಲ ಇಲ್ಲಿ. ಆ ಕಡೆ ಆ ಕಡೆ ಕಾಣ್ತಾನೋ ಅದಕ್ಕೆ ಬಿಡ್ಲಾಗ್ಯಾರ ಈ ಕಡೆ. ಇಷ್ಟು ಗರ್ದಾಗ ಅಂದ್ರು ನಾವು ಅದ ಜಳಕ ಮಾಡ್ಬಂದ ನಮ್ಮ ಆನಂದ್ ಮಿಸ್ ಆದನು. ಯಾರೆಲ್ಲ ಹೋಗ್ತಾರೋ ಏನ್ ಸುದ್ದಿ, ಅದು ಒಂದ್ ರೂಟ್ ಕೊನಲ್ಲ ಏನು ಕೊನಲ್ಲ, ಫುಲ್ ಜನ ಜನ. ಕೆಳಗೆ ಇನ್ನೊಂದೇನೋ ಕೆಳಗೆ ಉಸುಕಿತ್ತಲ್ಲ, ಉಸುಕಿದ್ದಿ ಪಲ್ತಿ ಹಿಂಗ್ ಹುಲ್ ಹಾಕ್ಯಾರ ಹಿಂಗ. ಸೊ ಇದೊಂದು ಭಾಳ ಚಲೋ ಮಾಡ್ರ ಹುಲ್ ಹಾಕಿ. ಸೊ ಹುಲ್ ಹಾಕಿ ಅದ ಚಲೋ ಮಾಡಿ ಅಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಮಾರ್ಯಾರ, ಪ್ಲಾಸ್ಟಿಕ್ಗಳು ಹಾಕೊಂಪ್ಲೆ. ಅವ್ರ ಇಲ್ಲಿ ನಮ್ಮ ಮನುಷ್ಯರ್ ಕಿಲ್ಲೇರ ಅವ್ರು ಸಿಗಲ್ಲ ಯಾರ.
सब तो काम ने
ನೋಡ್ರಿ ಎಷ್ಟು ಕ್ರೌಡ್ ಅದ ಹೇಳ್ಬೇಕಂದ್ರ. ಹ್ಮ್ ಗಂಟೆ ಕಳೆದಿದ್ದೇವ, ಅರ್ಧ ಗಂಟೆ ಆಯ್ತು ಕಳೆದಿ. ಈಗ ಹೋದ ನೋಡ್ರಿ ಹೋಗಿ ಅರ್ಧ ಗಂಟೆ ಮ್ಯಾಗ ಆಯ್ತು.
ಅರ್ಧ ಗಂಟೆ ಮ್ಯಾಗೆ ಹೋಗಿ
ಇವತ್ತನ ಪ್ಯಾಕ್ ಮಾಡ್ಕೊಂಡು ಹೋಗ್ತಿದ್ದೆವು. ಇವ ನೋಡ್ರಿ ಹೋದವ ಆ ಹೋದವ ನಾ ಅಲ್ಲಿ ಬಂದಿನಿ. ನಾ
ಲಾಸ್ಟಿಗೆ ಅಲ್ಲಿ
ಅಲ್ಲಿ ನೋಡಿದ ಹೇಳಕ ಆನಂದ ಬಾರು ಅಂತೇಳಿ. ಈಗ ಸ್ನಾನ ಮಾಡಿದವಲ್ಲ ಬೀಚ್ ಬಲ್ಲಿ ಒಂದು ಸೋ ಇವು ಕಾ ಉಸುಳಿ ಹೆಸರ ಇವೇನೋ ಮತ್ತೆ
गाजर गिजर नहीं डाले ना, सब गाजर है तो है, गाजर चुकंदर
ಗಾಜರ್ ಏನೋ ಹಾಕಿ ಮಾಡೋಣ. ಇಪ್ಪತ್ತು ಪ್ಲೇಟ್ ಅದ ಸರ್. ನಿಂಬುದೆಲ್ಲ ಉಪ್ಪ ಉಪ್ಪ ನಿಂಬು ಕಾಜು ಏ ಪ್ಯಾಜ್.
ಇದೊಂದು ಕರೆಕ್ಟ್ ಅದ ನೋಡು, ಇಲ್ಲಿ ಜಡಿಯಲಾಗ್ಯಾರ ಇಲ್ಲಿ ಯಾರು ಅಡ್ಡ ತಿಡ್ಡ ರೇಟ್ ಯಾರು
ಏ ಅವಾಜ್ ಹಿಡಿತಲ್ಲ ಮ್ಯಾಲಿನ ಇಲ್ಲಿ ಬೇರ್ಸನ.
ಎಣ್ಣೆ ಬಟರ್ದಾಗ ಹಾಕ್ಬೇಕು ಅಂದ್ರೆ ಚಲೋ.
ಇಲ್ಲಿ ಪಾವದಾಗ ಆಲೂಗಡ್ಡೆ ಹಾಕಿತ್ತಿ ಒಂಥರ ವಿಚಿತ್ರ ಭಾರಿ ಮಾಡ್ಕೊಡ್ಲತ್ತಾನ. ಏನೋ ಟೇಸ್ಟ್ ಅದ. ಮೂವತ್ತು ರೂಪಾಯಿ, ಅಲ್ಲಿ ಇಪ್ಪತ್ತು ರೂಪಾಯಿ ಆಯ್ತು. ಇದ್ರ ಚೋಲೆ ಹಾಕ್ಯಾನಂತ. ನಾವ್ ಅಲ್ಲಿ ತಿಂದು ಇಲ್ಲಿ ತಿಂದ ನಮ್ಮ ಮನ್ಸ ಇಲ್ಲ ಚಲೋ ಅಂದ್ರೆ ಇಲ್ಲಿ ಬಂದಿದೆ ಈಗ. ಅಣ್ಣ ಈ ಕಡೆ ತೋರ ಪೈಲ ನೋಡೋಣ.
अभी उधर खा के आए हो ना आप?
ಏನ ಡಿಫ್ರೆನ್ಸ್?
ಸ್ವಲ್ಪ ಏನದ. ಸೊ ಮುಂಜಾನೆಗಿಂತ ಈಗ ಹೆಚ್ಚಿಗೆ ರಶ್ ಅದ ಫುಲ್. ಈಗ ಮುಂಜಾನೆ ಕಮ್ಮಿ ಇತ್ತು, ಈಗ ಹೆಚ್ಚು ಹೆವಿ ಕ್ರೌಡ್ ಆಗ್ಯದ ಮಂದಿ. ಇಲ್ಲಿ ನೋಡಿ ನೋಡ್ರಿ ಹಂಗದ ಮಂದಿ. ಬ್ರಿಡ್ಜ್ ಮ್ಯಾಗ ಎಲ್ಲ ಫ್ಲೈಓವರ್ ಪೂರ್ತಿ ಅಲ್ಲಿ ನೋಡ್ತಾರಲ್ಲ ಮಂದಿ ಬಿಟ್ರಿ ಏನ್ ಕಾಣ್ತಲ್ಲ ಇಲ್ಲಿ ಪೂರ ಅಷ್ಟು ಮಂದಿ ಅದ ಪೂರ ಇವತ್ತ. ಹಾ ಇಟ್ಕೊಂಡು ನೋಡ್ರಿ ನೋಡ್ರಿ ಕ್ಲೀನಿಂಗ್ ಸಿಸ್ಟಮ್. ಸೊ ಇದು ಪೈಖಾನಿ ಟ್ಯಾಂಕರ್ ಎಲ್ಲ ಇವು ಅಲ್ಲಿ ಅಲ್ಲಿ ಬಾತ್ರೂಮ್ ಮಾಡ್ರಲ್ಲ, ಇದು ಕ್ಲೀನಿಂಗ್ ಮಾಡೋದು ಅದು. ಕುಂಭಮೇಳಕ್ಕೆ ಇಷ್ಟು ಮಂದಿ ಬರ್ತಾರೆ ಅನ್ಕೊಂಡಿದ್ದಿಲ್ಲ. ಫಸ್ಟ್ ಟೈಮ್ ಬಂದೇವು ನಾನು ಕುಂಭಮೇಳಕ್ಕೆ. ಅದು ಮಹಾ ಕುಂಭಮೇಳ ಅಂತೇಳಿ ಫುಲ್ ವಯಸ್ಸಾದವರು, ಸಣ್ಣವರು, ದೊಡ್ಡವರು ಎಲ್ಲರೂ ಬಂದಾರ ಆಲ್ಮೋಸ್ಟ್ ಇಲ್ಲಿ. ನಮ್ಮ ಕರ್ನಾಟಕದವ್ರು ಮೂರ್ ನಾಲ್ಕು ಎಷ್ಟು ಜನ ಸಿಕ್ಕರು, ಬಾಗಲಕೋಟದವರು ಅವರೆಲ್ಲ ಸಿಕ್ಕರು ನಮಗ. ನಾವು ಬಂದಿದ್ದು ಕಾಚಪ್ಪ ದ್ವಾರ, ಈ ದ್ವಾರಲಿಂದ ಎಂಟ್ರಿ ಆಗಿದೆ, ಈ ದ್ವಾರಲಿಂದ ಹಾಕಿಟ್ರ. ಫಸ್ಟ್ ಡೇನೆ ಈ ನಮನ್ ಅದ ಏನ ಏನ ಇನ್ನ ನಲವತ್ತೈದು ದಿನ ಇರ್ತದೆ ಅದು. ಫೆಬ್ರವರಿ ಇಪ್ಪತ್ತಾರ ತನಕ ಇರ್ತದ. ಇನ್ನ ಎಷ್ಟು ಜನ ಬರ್ಲಿಕ್ಕಿಲ್ಲ ಏನ್ ಸುದ್ದಿ ಇಲ್ಲಿ ಈಗ. ಏನೊಂದು ನಾವು ಗುಣ ಜಲ್ದಿ ಹೋಗಿ ಜಳಕ ಮಾಡಿ ಮುಗಿಸ್ಕೊಂಡು ಬಂದೆವು ಅಂತೂ ಇಂತೂ. ಮೇನ್ ಅದೇ ಅನ್ಕೊಂಡಿದ್ದು ಯಾವಾಗ ಹ್ಯಾಂಗ ಆಗ್ತದ ಇಲ್ಲಿ ಸ್ನಾನ ಹಂಗ ಏನ್ ಸುದ್ದಿ ಅಂತೇಳಿ. ಅದೆಲ್ಲ ಪರ್ಫೆಕ್ಟ್ ಆಗಿ ಮುಗ್ಸ್ಕೊಂಡ್ ಬಂದೇವು ನೀವು ಚಲೋ ಆಯ್ತದಲ್ಲ. ಸೊ ಈಗ ಸ್ವಲ್ಪ ಇಲ್ಲೊಂದು ಕಾರ್ ಬಲ್ ಹೋಗಿ ಲಗೇಜ್ ಇಟ್ಟು ಒಂದು ಹನುಮಾನ್ ದೇವಸ್ಥಾನ ಅದ, ಹನುಮಾನ್ ದೇವಸ್ಥಾನ ನೋಡ್ಕೊಂಡ್ ಬರ್ತಾ ನೋಡ್ಕೊಂಡ್ ಬಂದು ಇಲ್ಲಿಂದ ಸೀದಾ ಅಯೋಧ್ಯೆ ಹೋಗ್ಬೇಕು. ಬರ್ರಿ ಈಗ ನಾವು ಪಾರ್ಕಿಂಗ್ ಹಚ್ಚಲ್ಲಿಂದ ಐದು ಕಿಲೋಮೀಟರ್ ಅದ ಸಂಗಮ. ನಾವು ಇಲ್ಲೇ ಅಂದಲ್ಲ, ಇದು ಯಾವ್ದೋ ಒಂದು ಹಿಂದೆ ಒಂದು ಪ್ರೈವೇಟ್ ಪಾರ್ಕಿಂಗ್ ಇತ್ತು, ಅಲ್ಲ ರೊಕ್ಕ ಕೊಟ್ಟು ಮಾಡಿ ಹಂಗೆ ಮಾಡಿ ಒಳಗಿನ ಹಚ್ಚಿ ಅಲ್ಲೇ ಗಾಡಿ ಹಚ್ಚಿ ಬಂದೆವು. ಸೊ ಪಾರ್ಕಿಂಗ್ ಬಂದು ಏನು ಪಾನ ಇಲ್ಲಿ ಪಾನ ಹಿಂದೆ ಸೀಟ್ ಸೀಟ್ ಮಾಡ್ಸ ಸೀಟ್ ಮಾಡ್ಸು. ಸರ್ ನಮ್ಮದು ಒಂದು ಟೈರ್ ಒಂದು ಏರ್ ಬಂದ ಇದು ಯಾವ ಬಂದ ಗೊತ್ತಿಲ್ಲ. ಸೊ ಬಿಸ್ಟನ್ ಟೈರ್ ಅಂತ ಏರ್ ಬಂದ ಇದು. ಸೊ ಅದನ್ನು ಚೇಂಜ್ ಮಾಡಬೇಕು, ಚೇಂಜ್ ಮಾಡಮದು. ಸೊ ಈಗ ಫುಲ್ ಸ್ಟೆಪ್ನಿ ಚೇಂಜ್ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಮಾಡ್ದು ಸೀದಾ ಇಲ್ಲಿದ್ದೀಗ ಅಯೋಧ್ಯೆ ಹೋಗ್ಬೇಕು. ಮುಂದೆ ಹೋಗಿ ಎಲ್ಲರ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡಿಲ್ಲ ಊಟ ಮಾಡಿ. ಸೊ ಹಂಗೆಲ್ಲ ಅಂದ್ರೆ ಕೌದಿ ಏನೋ ಇಟ್ಟಿರಲ್ಲ, ಇಟ್ಟು ಎಲ್ಲ ಹಿಂದಿನ ಹಾಕ್ಬಿಡ್ರಿ, ಇಲ್ಲಿ ಹಾಕ್ಬಿಡ್ರಿ. ಕುಡು ಒಯ್ದುಕೊಂಡು ಹೋಗು ಎಲ್ಲ.
ಗಣಪತಿ ಆ ಟಿಕ್ಸೋತ
ಹಾಂ, ಈಗ ಅಯೋಧ್ಯೆ ಹೊಂಟಿದ್ದು. ಅಯೋಧ್ಯೆ ಹೋಗ್ಬೇಕಾದ್ರ ಇನ್ನೊಂದು ನೂರು ನೂರ ಮೂವತ್ತು ಕಿಲೋಮೀಟ್ರ್ ಅದ. ಸೊ ಅದಕ್ಕೆ ನೋಡ್ರಿ, ನಮ್ಮಲ್ಲಿ ಮನುಷ್ಯರು ಫುಲ್ ಹೈರಾಣ ನಿದ್ದೆ ಹೊಡ್ಲಿತ್ತಾರ ಅಷ್ಟು ಮಂದಿ. ಎಲ್ಲ ನೋಡ್ರಿ, ರಾತ್ರಿ ಬಗಾನ ಗಾಡಿ ಆಡ್ಸ್ಯಾರ ಅವರು, ನಿದ್ದೆ ಹೊಡ್ಲಿತ್ತಾರ. ಹಿಂದನು ಅವರು ಮೂವರು ನಿದ್ದೆ, ನಾ ಒಬ್ಬ ಲಾಗ್ ಮಾಡ್ಕೋತ ಗಾಡಿ ಆಡ್ಸಿದ್ದೇನೆ. ಇಲ್ಲಿಂದ ಈಗ ನಾ ಒಂದು ಒಂದು ಕಿಲೋಮೀಟ್ರಿಗೆ ಮೂರು ಗಂಟೆ ಬೇಕು. ಮೂರು ಗಂಟೆ ಅಂದ್ರೆ ನಾವು ಅಡುಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಲಕ್ಕ ಮತ್ತು ನಾಲ್ಕೈದು ಗಂಟೆ ಬೇಕಾಗ್ತದೆ. ಸೊ ಹೋಗಿ ಅಡುಗೆ ಮತ್ತು ಇವತ್ತು ಹಾಲ್ಟಿಂಗ್ ಇವತ್ತಲ್ಲಪ್ಪ ಅಂದ್ರೆ ಸೊ ಅಯೋಧ್ಯೆದಾಗ ಹಾಲ್ಟಿಂಗ್ ಮಾಡ್ಬೇಕಾಗ್ತದೆ. ಅಯೋಧ್ಯೆ ಹಾಲ್ಟಿಂಗ್ ಮಾಡಿ ರಾತ್ರಿ ಲೈಟಿಂಗ್ ಗೀಟಿಂಗ್ ನೋಡ್ಕೊಂಡು ಹೆಂಗೆ ಹೆಂಗೆ ಇರ್ತದೆ ಅಂತ ದರ್ಶನ ಮುಗ್ಸ್ಕೊಂಡು, ಸೊ ನಾಳೆಗೆ ಅಲ್ಲಿ ಮುಂಜಾನೆ ಒಂದು ದರ್ಶನ ಮುಗ್ಸ್ಕೊಂಡು ಅಲ್ಲಿಂದ ಕಾಶಿ ವಾರಣಾಸಿ ಹೋಗೋದು. ಅಯೋಧ್ಯೆ ಹೋಗ್ಬೇಕಾದ್ರೆ ಪ್ರತಾಪ್ಗಢ ಊರು ಅಂತ ಬರ್ತಾ ಇಲ್ಲ ಒಂದು, ಇನ್ನೊಂದು ಎಂಬತ್ತು ಕಿಲೋಮೀಟ್ರ್ ಅದ ಅಯೋಧ್ಯೆ. ಸೊ ಇಲ್ಲಿ ಈಗ ಸ್ವಲ್ಪ ಅಡುಗೆ ಮಾಡ್ಬೇಕಂದ್ರೆ ನೀರು ಕಂಬಿದ್ವು ನಮ್ಮ ನೀರು ಅಂದ್ರೆ ಅಡುಗೆ ಮಾಡಕ್ಕೆ ನೀರು ಇದ್ದಿಲ್ಲ. ಸೊ can ತುಂಬ್ಕೋಕತ್ತೆ ಮಾಡ್ದೆವು. ಇಲ್ಲೊಂದು ಪ್ರತಾಪ್ಗಢ ಸೈಡಿ ಹಾಕಿದ್ವು ಗಾಡಿ ಸೈಡಿ ಹಾಕಿ ಕ್ಯಾನ್ ತುಂಬ್ಕೊ ಮಾನಂದ್ ಏನೋ ಇಲ್ಲೊಂದು ಸಮೋಸ ಏನೋ ಟೇಸ್ಟ್ ಮಾಡ ಅಂತ ಬಂದವ ಕರ್ದಾನ, ಹೊಂಟಿವಿ ತಿನ್ಬೇಕಂತೇಳಿ ನಡ್ರಿ. ಅಣ್ಣ ಏನದ ಅಣ್ಣ, ಏನು ಸ್ಪೆಷಲ್ ಮಾಡ್ಯಾರ ಅಂತ ನೋಡ ಮತ್ತೆ ಬರ್ರಿ. ఏంದರಿ ಮತ್ತೆ ಸ್ಪೆಷಲ್?
ಅವ ಇಲ್ಲ ಅವನಿಗೆ.
ಹಾಂ ಮಾಡ್ಕೊಳಣ್ಣ. ಆಲೂಗಡ್ಡೆ ಏನ್ದು
ಹ್ಮ್
ಏನಂತಾರ ಅದಕ್ಕೆ?
ಆಲೂ ಟಿಕ್ಕಿ.
ಆಲೂ ಟಿಕ್ಕಿ.
ಬಾರಿಗದ ಬೈ.
ಏಕ್ ಆಲೂ ಟಿಕ್ಕಿ ಬನಾವ್
ಏ ಏ ಆಲೂ ಟಿಕ್ಕಿ.
ಹಂಗಾದ್ರೆ ಚಲೋ ಬೈ.
ಸ್ಪೆಷಲ್.
ಅವ್ರ ಆಲೂ ಟಿಕ್ಕಿ ಬನಾವ್, ತೀನ್ ಬನಾವ್ ತೀನ್.
ತೀನ್ ಬನೋಟು.
ಪ್ರಯಾಗ್ರಾಜ್ಲಿಂದ ಅಯೋಧ್ಯ ನೂರ ಅರವತ್ತೆಂಟು ಕಿಲೋಮೀಟ್ರ್ ಇತ್ತು. ಆ ನೂರ ಅರವತ್ತೆಂಟು ಕಿಲೋಮೀಟ್ರ್ ಇವತ್ತು ಒಂದು ದಿನ ಅಂದ್ರೆ ಮಧ್ಯಾಹ್ನ ಎರಡು ಬಿಟ್ಟಿದ್ದೆವು. ಹೋಗ್ಬೇಕಲ್ಲಿತ್ತು ರೋಡೇ ಚಾಕಲಾಗ್ಯದ. ಇದನ್ನು ಎಂಬತ್ತು ಕಿಲೋಮೀಟ್ರ್ ಉಳ್ದದ ಅಯೋಧ್ಯೆ. ಸೊ ಅಲ್ಲಿಟ್ಟು ನಿಂತು ಅಲ್ಲಿಟ್ಟು ಚಾ ಕುಡ್ದು ಅಲ್ಲಿಟ್ಟು ತಿನ್ನೋದು ಅದು ಮಾಡ್ದೆವು. ಈಗ ಏನು ಮಾಡ್ದೆವು, ಊಟ ಮಾಡಕ್ ನಿಲ್ಸಿದೆವು. ಆಲೂಗಡ್ಡೆ ಕುದಿಸಿ ಸುಲಿತಾರ ಈಗ ಆಲೂಗಡ್ಡೆ ಪಲ್ಯ ಮಾಡ್ತಾರತ್ತ. ನಮ್ಮ ಅಣ್ಣನ ಸುಲಿತಾನ, ಸಿನು ಮುತ್ತೇರು ಏನೋ ಹೋಳಕತ್ತಾರ, ನಮ್ಮ ನಾಗು ಕೆರ್ಮೇವ್ ಸೋಸತ್ತಾರ, ಇವ್ರು ಅಕ್ಕಿ ತೊಳಿತಾರ. ಗ್ಯಾಸ್ ಅದು ಬಂದ್ರೆ ಮಾಡ್ರಿ.
ಮಂದಿ ಅದ.
ಹಲೋ ಶ್ರೀಕಾಂತರ್, ಏನ್ ಮಾಡ್ತೀರಿ ಅಡಿಗೆ ರೀ?
ಇವತ್ತ ಜೀರಾ ರೈಸ್ ಮತ್ತೆ ಆಲೂ ಮಸಾಲ.
ಹಾಂ ರೀ. ಆಲೂ ಪಲ್ಯ, ಆಲೂ ಮಸಾಲ ಪಲ್ಯ, ಜೀರಾ ರೈಸ್.
ಜೀರಾ ರೈಸ್ ಮತ್ತೆ ಕಡಕ್ ರೋಟಿ.
ಹಾ
ಅಲ್ಲಿ ಕಾಜು ಕುರ್ಮಾ ಅದ, ನಿನ್ನೆ ಮಾಡಿದ್ದು.
ಓ ಬೀನ್ಸ ಕಾಜು ಕುರ್ಮಾ ನಿನ್ನೆ ಮಾಡಿದ್ದು.
ಅದು ತೋರ್ಸ್ರ, ಅದು
ಆಗ ನಿನ್ನೆ ಮಾಡಿ ಕಾಜು ಕುರ್ಮಾ ಏನೋ ಇಟ್ಟಿದೆ ಇದು. ಹ್ಮ್ ಮಸ್ತ್ ಅದಲ್ಲ.
ಹೆಂಗ್ ಕಾಣ್ತದ ನೋಡ್. ಕಾಜುನೇ ಇರಲ್ಲ, ಕುರ್ಮಾ ಇಲ್ಲ.
ಕಾಜು ಇರಲ್ಲ, ಬರೀ ಕುರ್ಮಾ ಇರ್ತದ. ಹ್ಮ್ ಹೆಸರು ಕಾಜು ಕುರ್ಮಾ ಅತ್ತೆ.
ಕಾಜು ಕುರ್ಮಾ, ಕಾಜು ಹಾಕಿದ್ರೆ ಕಾಜು ಕುರ್ಮಾ, ಜಸ್ಟ್ ಕುರ್ಮಾ.
ಹಾ ಕಾಜು ಕುರ್ಮಾ ಆಯ್ತು.
ಹಾ
ಅಂತೂ ಇಂತೂ ಶ್ರೀಕಾಂತರ್ ಏನೋ ಹೇಳ್ಯಾರ, ಈಗ ಏನೇನೋ ಮಾಡ್ತೇಳಿ. ಸೊ ಎಲ್ಲ ರೆಡಿ ಆಗಾಗ ತೋರಿಸ್ತೀನಂತ, ಆಮ್ಯಾಗ ಊಟ ಮಾಡೋ ಟೈಮಿಗೆ ನಿಮ್ಗೂ ತೋರಿಸ್ತೀನಿ ಏನೇ ಮಾಡ್ರಿ ಅಂತೇಳಿ.
ನೋಡಿ, ಒಗಡ್ ನಿನ್ನೆ.
ಬರ್ರಿ ಈಗ. ಇಲ್ಲಿ ನೋಡ್ರಿ, ಆಲೂ ಮಸಾಲ ರೆಡಿ ಆಗ್ಯದ. ಆಲೂ ಮಸಾಲ ಹಚ್ಕೊಳತ್ತಿದ್ದೆವು. ಹೊಸ ಮಂದಿ ರೊಟ್ಟಿ ಮಾಡೋದು ತೊಯ್ಸಿದೆವು. ಗಂಟ್ಲ ಚುಚ್ಚುತ್ತೋ ಅಕ್ಕಿ ಜಾಸ್ತಿ ಹಾಕಿರ್ತಾರಲ್ಲ ಚುಸ್ತು ಅಂತೇಳಿ ತೊಯ್ಸಿಗೆ ಇಟ್ಟಿದ್ದೆವು. ಈಗ ಅಲ್ಲೋರು ಆಲೂ ಮಟ್ರ ಆಲೂ ಮಸಾಲ ಹಾಕೊಂಡು ಶಿಸ್ತು ರೊಟ್ಟಿ ಮತ್ತು ಜೀರಾ ರೈಸ್ ಉಂಡು ಇಲ್ಲಿ ಈಗ ಬಿಡಂತ ಬರ್ರಿ ಈಗ.
ಅಡುಗೆ ಮಾತ್ರ ಮಸ್ತಾಗಿತ್ತು. ಅದ್ರಾಗ ಆಲೂ ಪಲ್ಯ, ನಿನ್ನಿದು ಟಮಾಟ ಪಲ್ಯ ಭಾರಿ ಅನ್ಸಿತ್ತು. ಶಿಸ್ತು ರೊಟ್ಟಿ ತೋಯ್ಸಿದ್ದು, ಶಿಸ್ತು ಮೂರು ಮೂರು ನಾಲ್ಕು ನಾಲ್ಕು ರೊಟ್ಟಿ ಉಂಡು, ಮ್ಯಾಗ ಜೀರಾ ರೈಸ್ ಉಂಡು, ಫುಲ್ ಶಿಸ್ತು ಉಂಡಿನಿ. ಈಗ ಎಂಬತ್ತು ಕಿಲೋಮೀಟ್ರ್ ನಡೆಸ್ಬೇಕಂದ್ರೆ ದೊಡ್ಡ ಹೈರಾಣ ನನಗೆ. ಸೊ ಆ ನಮೂನೆ ಊಟ ಮಾಡೀನಿ. ಬರ್ರಿ, ಅಂತೂ ಇಂತೂ ಊಟ ಮುಗ್ಸ್ಕೊಂಬ ಊಟ ಮಾಡೀನಿ. ಈಗ ನಡ್ರಿ, ಈಗ ಸೀದಾ ಹೋಗಮ್ ಇಲ್ಲಿದು. ಇಲ್ಲಿ ಚಳಿನೇ ಬಿಟ್ಟ ಹಿಂಗವ ಚಳಿ ಹೇಳ್ತೀನಿ, ಫುಲ್ ಚಳಿ. ಉಣತನ ಏನನ್ಸಲ್ಲ, ಉಂಡು ಬಳಕ ನೀರು ಕುಡ್ಬೇಕು ನೋಡಿ, ಪೂರ ಚಳಿ ಮೈಯಾಗ ಹೊಕ್ಕಂಗಲ್ತು. ಎಲ್ಲರೂ ಫುಲ್ ನೋಡಿ ಹ್ಯಾಂಗೆ ಪ್ಯಾಕ್ ಆಗ್ಯಾರ. ನಮ್ಮ ನಾಗು ನೋಡಿ ಗ್ಲೌಸ ಕ್ಯಾಪ ಎಲ್ಲ ಹಾಕೊಂಡ್ಬಿಟ್ರ. ನಮ್ಮ ಶೀನು ಮುದ್ದೆ ಅಂತ ಕಿವ್ಯಾಗ ಸಡ್ಕೊಂಡು ಗರಮ್ ಆತಾರ. ನಾನು ಫುಲ್ ಪ್ಯಾಕಾಗಿ ಶಿಸ್ತಾಗಿ ನಡೆದಿವಾಗ ಬರ್ರಿ.